ಇಂದಿನ ಎರಡು ಸರ್ವಜ್ಞನ ವಚನಗಳು. ಅಲಸಿಕೆಯಲಿ ಅಲಸಿಕೆಯಲಿರುವಂಗೆ ಕಲಿಸದಂಬಲಿ ಇಲ್ಲ, ಕೆಲಸಕ್ಕೆ ಅಲಸದಿರುವಂಗೆ ಬೇ ಕೆಲಸಕ್ಕೆ ಅಲಸದಿರುವಂಗೆ ಬೇರಿಂದ ಹಲಸು ಕಾತಂತೆ ಸರ್ವಜ್ಞ. ಆಲಸಿ ಆಗಬಾರ್ದು, ಯಾವಾಗಲೂ ಕಾರ್ಯನಿರತನಾಗಿರಬೇಕು ಅನ್ನು ಹೇಳುವಂಥ ಅಪರೂಪವಾದ ಅಲಸ್ತನ ಬಿಟ್ಟು ಬಿಡು ಅಂತ ಹೇಳುವಂಥ ಒಂದು ಅದ್ಭುತವಾದಂಥ ಪದ್ಯ ಇದು. ಗಂಜಿ ಊಟ ಸಿಗುದಿಲ್ಲ ನಿನಗೆ ಅಂತ ಹೇಳ್ತಿದ್ದು, ಕಲಸದಂಬಲಿ ಅಲ್ಲ, ಅದು ಇಲ್ಲ ನಿನಗೆ, ಅದು ಇಲ್ಲ, ಅದು ಸಿಗುದಿಲ್ಲ ನಿನಗೆ. ಅದಕ್ಕೆ ಆಗಬೇಡ, ನೀ ಕೆಲಸ ಮಾಡ್ಕೋತಿದ್ರೆ ಹೆಂಗೆ ಹಲಸಿನ ಗಿಡದ ಕೆಳಗೆ ಸಹಿತ ಅದು ಹೆಂಗೆ ಹಣ್ಣು ಬಿಡ್ತದಲ್ಲ, ಅದು ತನ್ನ ಕೆಳಗೆ ಬೊಡ್ಡ್ಯಾಗ ಸಹಿತ ಹಲಸಿನ ಕಾಯಿ ಹಣ್ಣು ಸಿಗ್ತಾವೆ ನಿಮ್ಗೆ. ಹಂಗೆ ನೀವು ಏನು ಬೇಕಾ ಸಿಗ್ತದೆ, ಕಾರ್ಯನಿರತನಾಗು ಅಂತ ಹೇಳ್ತದೆ. ಸಂಸ್ಕೃತ. ಆಲಸ್ಯ ಹತಕಾಯ ಮಿಲತಿ ನಹಿ ಮಂಡಮಪಿ ಆಲಸ್ಯರಹಿತಸ್ಯ ಕರ್ಮಾಪಿ ಪನಸ ಆಲಸ್ಯರಹಿತಸ್ಯ ಕರ್ಮಾಪಿ ಪನಸ ಇವ ಮೂಲತಃ ಫಲತಿ ಸರ್ವಜ್ಞ. ಅಬ್ಬ, ಅದ್ಭುತವಾದ. ಹಿಂದಿ. ಬನೆ ತೋ ಆಲಸ್ಯವಶ ಮಿಲತ ನಹಿ ಅಂಬಿಲ ಆಹಾ ಬಿನು ಆಲಸ್ಯಕ್ಕೆ ಶ್ರಮತರ್ ಬಿಲು ಆಲಸ್ಯಕ್ಕೆ ಶ್ರಮತ ರಹೇ ಜಡಸೆ ಘನಸ ಫಲತ ಇವ ಸರ್ವಜ್ಞ. ಅದ್ಭುತ ಅನುವಾದ. English. One who is lazy and jobless has to starve without food. One who enthusiastically works enjoys abundance like jackfruit tree with fruits even from its roots. Sarvajna. B Shivaratri ಸ್ವಾಮಿಗಳು ಕೀರ್ತನ ಕೇಸರಿ, ಇಡೀ ಕರ್ನಾಟಕ ತುಂಬ ಪ್ರಸಿದ್ಧರಾದವರು. ಅವರು ಏನೇ ಹೇಳ್ತಾರೆ ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಚೆನ್ನಪ್ಪ ಉತ್ತಂಗಿಯವರ ನಡೆ ನುಡಿ ಮಾತು ಕತೆ ಸಾಹಿತ್ಯಮಯ. ಸರ್ವಜ್ಞ ಮೂರ್ತಿಯ ಕುರಿತು ಅವರಷ್ಟು ಅಧಿಕಾರಯುತವಾಗಿ ಮಾಡುವವರು ಯಾರೂ ಇದ್ದಿಲ್ಲ, ಮುಂದೆ ಯಾರಾದರೂ ಇರ್ತಾರೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. <laughs> ಇವತ್ತಿನ ಎರಡನೆಯ ವಚನ ಮಾತಿನ ಕುರಿತು, ಮಾತು ಹೇಗೆ ಆಡಬೇಕು, ಎಷ್ಟೇ ಆಡಬೇಕು ಅನ್ನುವಂಥ ಕುರಿತು ಇನ್ನೊಂದು ಅದ್ಭುತವಾದಂಥ ವಚನ. ಮಾತು ಬಲ್ಲ ತಂಗೆ ಮಾತೊಂದು ಮಾಣಿಕವು, ಮಾತ ತಾನರಿಯದದ ಮಂಗೆ, ಮಾತ ತಾನರಿಯದದ ಮಂಗೆ ಮಾಣಿಕ್ಯವು ತೂತು ಬಿದ್ದಂತೆ ಸರ್ವಜ್ಞ. ಮಾತು ಹೆಂಗೆ ಆಡಬೇಕು ಗೊತ್ತಾಗಬೇಕು, ಹ್ಞೂ ಹೆಂಗೆ ಎಷ್ಟು ಆಡಬೇಕು, ಏನು ಆಡಬೇಕು, ಯಾವಾಗ ಆಡಬೇಕು, ಸಮಯ ಸಂದರ್ಭಗಳನ್ನು ನೋಡಿ ಆಡಬೇಕು ಅಂತ. ವಾಗ್ವಿದೇ ಪುರುಷಾಯ ವಾಗ್ವೇ ಮಣಿನಿಭಾ ವಾಗಬಲಾಜ್ಞಾಯಾಧಮಯ ವಾಗಬಲಾಜ್ಞಾಯಾಧಮಾಯ ಸವಾಕ್ ಸ್ವಯಂ ಭಗ್ನಮಣಿರೇವ ಸರ್ವಜ್ಞ. ಸಂಸ್ಕೃತ ಆತದು, ಹಿಂದಿ. ಬಾತ ಜಾನತಕೋ ಹೈ ಬಾತ ಇಕ ಮಾಣಿಕ ಅಹಹ ಬಾತನ ಜಾನತ ಅಧಮಕೋ ಮಾಣಿಕ ಹೋತ ಛಿದ್ರಿತ ಇವ ಸರ್ವಜ್ಞ. English. To the wise who knows use of words, every word is gem. But to the idiot who knows not the use of words, every word becomes a broken gem. Sarvajna. Uttanga Uttangi ಚನ್ನಬಸಪ್ಪನವರು ತಾವು ಬರೀತಾರೆ, ಈ ಈ ಸರ್ವಜ್ಞ ಒಬ್ಬ ವಿಪ್ಲವ ಮೂರ್ತಿ, ಜ್ವಾಲಾಮುಖಿ, ಸಿಡಿಲಖಣಿ. ಅವನ ಮುಖದಿಂದ ಹೊರ ಬೀಳುವುದೆಲ್ಲ ಹಳೆಯ ವಚನಗಳಾದರೂ ಹೊಸ ಯೋಚನೆಗಳು, ವಿದ್ಯುತ್ ಕಣಗಳು, ಕಿಡಿ ನುಡಿಗಳು. ಸರ್ವಜ್ಞನ ಕೂಗೋ ಕೋಗಿಲೆಯ ಇಂಪಾದ ಗಾಯನವಲ್ಲ, ಅದು ಸಿಂಹನಾದ. ಅವನದು ಗಿಳಿ ಓದಲ್ಲ, ಕಲಿತ ಪಾಠವಲ್ಲ, ಎಲ್ಲ ಕತ್ತಿಯ ವರಸೆ. ಆ ಕತ್ತಿಗೆ ಅಲಗೆರಡು, ಅವು ಬಹು ತೀಕ್ಷ್ಣ ಅಂಥೇಳಿ ಅವನದು ರುದ್ರಶಕ್ತಿ ಅಂತ ಹೇಳ್ತಾರೆ ಸರ್ವಜ್ಞಂದು. <laughs> ಮತ್ತು ಆಚಾರ, ಸಂಕೇತ, ಸಮಯಾಚಾರ ಮುಂತಾದ ನಿರ್ಜೀವವಾದ ಬಹಿರಂಗ ವೇಷಗಳನ್ನೆಲ್ಲ ನಿಶ್ಶೇಷ ಮಾಡಲು ಅವತಾರವೆತ್ತಿದ ಅಪೂರ್ವ ವ್ಯಕ್ತಿ ಸರ್ವಜ್ಞ ಅಂಥೇಳಿ ಶ್ಲಾಘನೆ ಮಾಡ್ತಾರೆ. ಇವತ್ತು ನಾನು ಮತ್ತೆ ನಮ್ಮ ಪೂಜ್ಯ ದತ್ತಾತ್ರೇಯರಾವ್ ಹೆರೂರ್ ಅವರ ಒಂದು ಜೀವನ ದರ್ಶನವನ್ನು ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಕನ್ನಡ ಮಾಸ್ತರ್ ಆಗ್ತಾರೆ ಅವರು. ಅಪ್ಪರು ಕನ್ನಡ ಮಾಸ್ತರು, ಒಂದನೇತ್ರದಿಂದ ಏಳನೇತ್ತವರೆಗೆ ಕಲಿಸುವಂಥ ಕನ್ನಡ ಮಾಸ್ತರಾಗಿ ಅತ್ಯಂತ ಪ್ರೀತಿಯಿಂದ ವಾತ್ಸಲ್ಯದಿಂದ ಹುಡುಗರಿಗೆ ಕನ್ನಡ ಮಾಸ್ತರ್ ಆಗ್ತಾರೆ. ಹಾಡು ಹಾಡಿಸ್ತಾರೆ, ಕುಣಿಸ್ತಾರೆ, ನಾಟಕ ಮಾಡಿಸ್ತಾರೆ. ನಾಟಕ ಅವರದೊಂದು ಅತ್ಯಂತ ಪ್ರಿಯವಾದ ಸಾಧನ. ಸ್ವತಃ ಏಳೆಂಟು ನಾಟಕಗಳನ್ನು ಬರೆದು ಅವ್ರನ್ನ ಆಡಿಸ್ತಾರೆ.
ತಾವೇ ರಂಗಮಂದಿರವನ್ನು ತಯಾರು ಮಾಡಿ ಹಣ ಕೊಟ್ಟು ಜನ ಬರ್ತಾರೆ ರೀ ಅವ್ರ ನಾಟಕ ನೋಡಲಿಕ್ಕೆ. ಹಣ ಕೊಟ್ಟು ಜನ ಬರ್ತಿದ್ರಂತ ಆವಾಗಿನ ಕಾಲಕ್ಕೆ nineteen thirty to forty fifty sixty ಟೈಮ್ದಾಗ ಅಷ್ಟೊಂದು ನಾಟಕದ ಹುಚ್ಚು ಅವ್ರಿಗೆ. ಯಾರಿಗೆ? ನಮ್ಮ ಹೇರೂರು ಮಾಸ್ತರ್ ಅವ್ರಿಗೆ. ಏನು ಮಾಡೋದು ಹೇಳ್ರಿ, ಅವರು ಎಲ್ಲರನ್ನೂ ಭಾಳ ಪ್ರೇಮದಿಂದ ವಿಶ್ವಾಸದಿಂದ ಅವರನ್ನು ನೋಡ್ತಾ ಇದ್ದರು. ಆಮೇಲೆ ಒಬ್ಬ ಶ್ರೇಷ್ಠ ಅವರ ಒಬ್ಬ ಇನ್ನೊಬ್ಬ ಪ್ರಿನ್ಸಿಪಾಲ್ರು ಹೇಳ್ತಾರೆ, ಏನು ಹೇಳ್ತಾರಪ್ಪ ಅಂದ್ರೆ, ಇವರು ನಮ್ಮ ರಸ್ತೆದಾಗ ನಮ್ಗೆ ಹೇರೂರುಗಳಿಗೆ ನಿವೃತ್ತರಾದಾಗ ಎದುರಿಗೆ ಬಂದು ಸಹಿತ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಿದ್ರಂತ ಕೆಳಗೆ ಕೂತು ಕೆಲವು ಜನರು ಪಾದ ಮುಟ್ಟಿ. ಅಷ್ಟೊಂದು ಅದ್ಭುತವಾದ ವ್ಯಕ್ತಿತ್ವ ನಮ್ಮ ಹೇರೂರು ಮಾಸ್ತರ್ ಅವ್ರದ್ದು ಇತ್ತು. ಆಮೇಲೆ ಅವರು ಭಾಳಷ್ಟು ಗ್ರಂಥಗಳನ್ನು ರಚಿಸಿದ್ದಾರೆ. ಆಮೇಲೆ ಬ ಶಿಕ್ಷಕರಲ್ಲ, ಅವರೊಬ್ಬ ಶ್ರೇಷ್ಠ ದೇಶಭಕ್ತರು, ಕನ್ನಡ ಪ್ರೇಮಿಗಳು ಎಲ್ಲ ಆಗಿದ್ದರು. ಆ ಗುಲ್ಬರ್ಗಾದ ಕ ಗಂಜು, ಕಿರಾಣ ಬಜಾರ, ಕಪಡ ಬಜಾರ ಅಂಗಡಿಯವರೆಲ್ಲ ಮುಂಚೆ ಮರಾಠಿ ಉರ್ದುದ ಲೆಕ್ಕಪತ್ರ ಇಡ್ತಿದ್ರಂತೆ. ಅವ್ರಿಗೆ ಹೋಗಿ ಕೂತು ಕೈ ಮುಗಿದು ಕನ್ನಡದಲ್ಲಿ ಲೆಕ್ಕಪತ್ರ ಇಡ್ರಿ, ಕನ್ನಡ ಕಲೀರಿ ಅಂಥೇಳಿ ಕನ್ನಡ ಕಲಿಸ್ತಿದ್ರಂತವ್ರು. ಅಷ್ಟೊಂದು ಅದ್ಭುತವಾದ ಕನ್ನಡವನ್ನು ಪ್ರಚಾರ ಮಾಡಿದಂಥ ಇದು ಒಂದು. ಆಮೇಲೆ ಅವ್ರಿಗೆ ಬಹಳ ಸಿಟ್ಟು ಬ ಒಮ್ಮೆ ಬಡ್ಡವ ಬಡವರ ರೊಟ್ಟಿ ಅಂತ ನಾಟಕ ಆಡಿಸ್ತಿದ್ರಂತೆ. ಈ ರೇವಣ ಸಿದ್ದಯ್ಯ ರುದ್ರಸ್ವಾಮಿ ಮಠ ಶಿಷ್ಯ, ಆ ತಾಲೀಮಿನ ಹಿಂದೆ ಕೂತು ಹರಟಿ ಹೊಡ್ಲಿಕ್ಕತ್ತಾನ, ಹೋಗಿ ಅವ್ನು ಕಪಾಳ ಕೊಡೋದು ಬಿಡ್ತಾರೆ. ಅವರ ಆರ್ಟಿಸ್ಟ, ಚಂದ ಚಂದ ಚಿತ್ರ ತೆಗೀತಿದ್ದ. ಒಂದ್ಸರಿ ಯಾರೋ ಹೇಳಿದ್ರಂತೆ ಮಹಾತ್ಮ ಗಾಂಧಿ ಚಿತ್ರ ಬೇಕು ಅಂಥೇಳಿ, ಅವ ಅದನ್ನು ತೆಗೆದು ಕೊಡ್ಲಿಕ್ಕೆ ಹೊಂಟಾನ, ಹಾದ್ಯಾಗ ಭೇಟಿಯಾಗಿಬಿಟ್ರು ಅವ್ರು. ರೇವಣ ಸಿದ್ದ ಎಲ್ಲಿ ಹೊಂಟಿ ನೀನು ಅಂತ. ಅವ ಅದನ್ನು ಮುಚ್ಚಿಟ್ಕೊಳಕತ್ತಾನ, ದೊಡ್ಡ ಚಿತ್ರ ಬರ್ದಾನ, ಎರಡು ಫೂಟು ನಾಲ್ಕು ಫೂಟದ್ದು. ಇಲ್ಲ ಇಲ್ಲ ಸ್ವಾಮಿ ಇಲ್ಲೇ ಕೊಡ್ಲಿಕ್ಕೆ ನೋಡೋಣ ಬಾ, ನಾನು ನೋಡ್ತೀನಿ. ನೋಡ್ತಾರೆ, ಶಹಬ್ಬಾಸ್ ಅಂದು ಅವನು ಹೃದಯ ತಟ್ಟಿ ಅವನು ಒಪ್ಕೋತಾರೆ, ಅದ್ಭುತವಾಗಿ ಚಿತ್ರ ಬಿಡಿಸಿಪ ಅಂತ ಹೇಳ್ತಾರೆ. ಈ ರೀತಿ ಒಂದು ಅದ್ಭುತವಾದ ವಾತ್ಸಲ್ಯ ಸಹಿತ ಅವರಲ್ಲಿತ್ತು. ಒಮ್ಮೆ ಗೋಕಾಕರು ರಂಶ್ರೀ ಮುಗುಳಿಯವರು ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ಇದಕ್ಕೆ ಬರ್ತಾರೆ, ಎಲ್ಲೇ ಗುಲ್ಬರ್ಗಾಕ್ಕೆ. ನಾವು ದತ್ತಾತ್ರೇಯ ಹೆರೂರವ್ರು ನೋಡಬೇಕು, ಒಂದು ಹತ್ತು ನಿಮಿಷ ಅವ್ರ ಜೊತೆ ಮಾತಾಡ್ಬೇಕಂತೇವಿ ಅಂತ ಹೇಳ್ತಾರೆ. ಅವ್ರು ಹೇಳಿ ಕಳಿಸ್ತಾರೆ, ಯಾರೋ ಹೋಗಿ ಅವ್ರನ್ನ ಕರ್ಕೊಂಬರ್ತಾರೆ, ಇವರಿದ್ದ ಐಬಿಗೋ ಹೋಟೆಲ್ಗೋ ಅವ್ರು ಯಾವುದೋ ಮನೆಗೋ. ಆಮೇಲೆ ಅವ್ರ ಜೋಡಿ ಮಾತುಕತೆ ಆಡಿದರೆ ಎರಡು ತಾಸು, ಇವರಿಬ್ಬರು ಎರಡು ತಾಸು ತನಕ ಮುಗಿದಿಲ್ಲ. ಅಷ್ಟೊಂದು ಅವರ ವಿದ್ವತ್ತನ್ನು ಪ್ರಶಂಸೆ ಮಾಡ್ತಾರೆ ಹಿಂದಾಗಡೆ. ಇಷ್ಟೊಂದು ವಿದ್ವತ್ತಿನ ಮನುಷ್ಯ ಈ ಮನುಷ್ಯ ನಮ್ಗೆ ಎಷ್ಟೊಂದು ಅಪರಿಚಿತನಾಗಿದ್ದ ಅಂತ ಹೇಳ್ದೆ ದುಃಖನೂ ಪಡ್ತಾರಂತವ್ರು ದತ್ತಾತ್ರೇಯರಾವ್ ಹೆರೂರು ಕೂತ್ಕೊಂಡು. ಆಮೇಲೆ ಅವರ ಅವರ ಅನೇಕ ಅವರು ಅನೇಕ ಅಧ್ಯಯನ, ಅವ್ರ ಹುಚ್ಚು, ಶಿಕ್ಷಕನಿರುವಾಗಲೂ ಅಧ್ಯಯನ, ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾಗಬೇಕಾದ್ರೂ ಅಧ್ಯಯನ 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 ಮಾಡ್ತಾಯಿದ್ರು. ಆಮೇಲೆ ನಾಟಕ ಆಡಿಸೋದು. ಈ ನೂತನ ವಿದ್ಯಾಲಯ ಅಂತ ಏನಿದೆ ಅಲ್ಲ, ಅಲ್ಲಿ ಅವರಿಗೆ ಒಂದು ಹೇರು ರಂಗಮಂದಿರ ಅಂತ ಕಟ್ಸಿಟ್ಟಾರಂತ. ಇವತ್ತಿಗೂ ಅದು ಅದು ಹೇರು ರಂಗಮಂದಿರ ಅಂಥೇಳಿ ಆ ನಾಟಕಕ್ಕೆ ಅವ್ರ ಹೆಸರು ದತ್ತಾತ್ರೇಯರಾವ್ ಹೇರು ಹೇರು ರಂಗಮಂದಿರ ಅಂತ ಹೇಳ್ತಿದ್ದಾರೆ. ಈ ರೀತಿ ಅದ್ಭುತವಾದಂಥ ವ್ಯಕ್ತಿ. ಆಮೇಲೆ ಅವ್ರದ್ದು ಏನಪ್ಪ ಅಂತಂದ್ರೆ, ಅವ್ರಿಗೆ ಕನ್ನಡದ ಹುಚ್ಚ ಅಂತ ಎಷ್ಟೋ ಮಂದಿ ಬೈತಿದ್ರು, ಕನ್ನಡದ ತಿರುಕೈವ ಅಂತ ಬೈತಿದ್ರು. ಆವಾಗ ಸಹಿತ ನಾನು ಮೂವತ್ತು ನಲವತ್ತು ಐವತ್ತು ಹತ್ತೊಂಬತ್ತು ನೂರ ಮೂವತ್ತು ನಲ್ವತ್ತು ಬೈತಿದ್ರು. ಬೈದರು ಅವ್ರು ನಮಸ್ಕಾರ ಮಾಡಿ, ಸ್ವಾಮಿ ಸಂತೋಷ ಆಯ್ತು, ನಾನು ಕನ್ನಡದ ಹುಚ್ಚನೇ ಕನ್ನಡದ ತಿರುಕನೇ ಅನ್ಕೋತ ಅಡ್ಡಾಡ್ತಿದ್ರು ಅಂತ ಹೇಳ್ತಿದ್ರಂತ. ಅಷ್ಟೊಂದು ಆವತ್ತು ಅಷ್ಟೊಂದು ಅದ್ಭುತವಾದಂಥ ಇದು. ಅವ್ರು ಏನು ಮಾಡ್ಯಾರ, ಮರಾಠಿಯಿಂದ ಮನೋಬೋಧೆ, ಕಾಳೇಶ್ವರ ಮಹಾತ್ಮೆ, ಭೀಮಾಶಂಕರ ಮಹಾತ್ಮೆ, ಜ್ಞಾನೇಶ್ವರಿನ ಓವಿ ಛಂದಸ್ಸಿನಲ್ಲಿ ಅನುವಾದ ಮಾಡಿದಂಥ ಮಹಾಪುರುಷ. ಹಿಂದಿಯಿಂದ ರಾಮಚಂದ್ರ ಮಾನಸ, ತುಳಸಿದಾಸರದು ಭ್ರಮರ ಗೀತೆಗಳು, ಇವನ್ನೆಲ್ಲ ಅನುವಾದ ಮಾಡಿದ್ದಾರೆ. ಹಿಂದಿಯಿಂದ ಕನ್ನಡಕ್ಕೆ ತಂದಾರ. ಕನ್ನ ಮೇಲೆ ಕನ್ನಡದ ಸರ್ವಜ್ಞನನ್ನು ಹಿಂದಿಗೆ ಒಯ್ದಾರ, ಅದು ತ್ರಿಪದಿಯ ಭಾಷೆಯಿಂದ ಒಯ್ದಾರ. ಲಕ್ಷ್ಮೀಶನ ಜೈಮಿನಿ ಭಾರತವನ್ನು ಅದೇ ವಾರ್ಧಕ ಷಟ್ಪದಿಯಲ್ಲಿ ಹಿಂದಿ ಭಾಷೆಗೆ ತಂದುಕೊಟ್ಟು ಹಿಂದಿ ಭಾಷೆಯನ್ನು ಶ್ರೀಮಂತಗೊಳಿಸ್ಯಾರ. ಆದರೆ ಇದರಲ್ಲಿ ಎಷ್ಟೋ ಪ್ರಕಟ ಆಗಿಲ್ಲ. ಅವ್ರ ಜೀವನದ ಕೊನೆಯವರೆಗೂ ಒಂದು ನೋವಿತ್ತು, ನನ್ನ ಗ್ರಂಥಗಳು ಪ್ರಕಟ ಆಗಿಲ್ಲ ಪ್ರಕಟ ಆಗಿಲ್ಲ ಅಂಥೇಳಿ. ಅವರ ಕವನಗಳನ್ನು, ಸಣ್ಣ ಸಣ್ಣ ಕವನಗಳನ್ನು ಬರೆದಾರವರು. ಬತ್ತಾಸು ಅಂಥೇಳಿ ಮಕ್ಕಳ ಗೀತೆ, ಕೋಲ್ಮಿಂಚು ಮುಂತಾದ ಇನ್ನೂ ಕೆಲವು ಅವಕ್ಕೆ ತಮ್ಮ ಕಾವ್ಯನಾಮ ಇಟ್ಕೊಂಡಿದ್ರು. ಏನಂತ? ವೇಣೂತನಯ ದತ್ತ. ಅವರ ತಾಯಿ ಹೆಸರು ವೇಣು ತಾಯಿ, ಅದಕ್ಕೆ ವೇಣೂತನಯ ದತ್ತ ಅಂತ ಹೆಸರಿಟ್ಟುಕೊಂಡಿದ್ದರು. ಸರ್ವಜ್ಞ ವಚನ, ತುಳಸಿದಾಸರ ಶ್ರೀರಾಮಚಂದ್ರ ಮಾನಸ, ರಾಮದಾಸರ ಮನೋಬೋಧೆ, ಇವು ಮೂರು ಮಾತ್ರ ಅವ ಪ್ರಕಟವಾದಂಥ ಅವರ ಗ್ರಂಥಗಳು. ಈ ರೀತಿ ಅದ್ಭುತವಾದಂಥ ಅವರ ಇದು ಅದೇ. ಈಗ ಆಶ್ಚರ್ಯ ಅನ್ನಿಸ್ತದಂತಂದ್ರೆ, ಅವರು ಮರಾಠಿಯಲ್ಲಿ ಸಹಿತ ಸರ್ವಜ್ಞನ ವಚನಗಳನ್ನು ಐದುನೂರು ಮಾಡಿ ರಂಶ್ರೀ ಮಗಳಿಯವ್ರ ಕೈಯಾಗ ಕೊಟ್ಟಿದ್ರಂತ ಅವ್ರ ಮಗ ಹೇಳಿದ್ ನನಗೆ. ಅವರು ಬಂದು ಸಾಹಿತ್ಯ ಪರಿಷತ್ನಾಗ ಕೊಟ್ರಂತ ಕನ್ನಡ. ನಾನು ಸಾಹಿತ್ಯ ಪರಿಷತ್ತಿಗೆ ಫೋನ್ ಮಾಡಿ ಕೇಳಿದೆ, ಯಾರಿಗೂ ಗೊತ್ತಿಲ್ಲ. ನಮ್ಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಗೊತ್ತಿಲ್ಲ ಅಂತ. ಯಾವಾಗ ಕೊಟ್ಟಿದ್ರು ಗೊತ್ತಿಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಕೊಟ್ಟಿದ್ದರು, ಅದೆಲ್ಲ ಹೋಗಿಬಿಟ್ಟು. ನೋಡ್ರಿ, ಒಬ್ಬ ಮಹಾಪುರುಷ ಕನ್ನಡದ ತ್ರಿಪದಿಯನ್ನು ಮರಾಠಿ ತ್ರಿಪದಿ ಭಾಷೆಯಲ್ಲಿ ಬರೆದಂಥ ಅಮೂಲ್ಯವಾದ ಸಾಹಿತ್ಯ ಸಂಪತ್ತು ಇಲ್ಲದಂಗಾಗಿ ಹೋಗ್ತಿದೆ. ಇದು ಇಷ್ಟು ಆಶ್ಚರ್ಯ ಅನಿಸ್ತದೆ ನಿಮಗೆ. ನಮ್ಮ ಕನ್ನಡದ ಅವರು ಮಾಡಿದಂಥ ಒಂದು ಸಾವಿರದ ಒಂದು ತ್ರಿಪದಿಗಳು ಸಹ ಪ್ರಕಟ ಆಗಿರಲೇ ಇಲ್ಲ.
ಎಷ್ಟೊಂದು ಗ್ರಂಥಗಳು ಪ್ರಕಟ ಆಗಿರಲೇ ಇಲ್ಲ. ಆ ಗಂಟು ಕಟ್ಟಿ ತಮ್ಮ ಮನ್ಯಾಗ ಇಟ್ಕೊಂಡಿದ್ರು. ಯಾವಾಗಾರು ಒಮ್ಮೆ ತೆಗಿತಿದ್ರು, ಧೂಳ ಝಾಡಿಸ್ತಿದ್ರು, ಎಲ್ಲ ಮಾಡ್ತಿದ್ರು. ಭಾಳ ಕೆಟ್ಟ ಸರ್ವಜ್ಞ ತ್ರಿಪದಿ ಸಹಿತ ಇನ್ನೂ ಪ್ರಕಟ ಆಗಿದ್ದಿಲ್ಲ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಎಪ್ಪತ್ತನೇ ಇಸವಿ. ಏನು ಮಾಡಬೇಕು ಏನು ಮಾಡಬೇಕು ಅಂಥೇಳಿ ಮಕ್ಕಳ ಶಿಕ್ಷಣ, ಅದು ಅವರ ಉದ್ಯೋಗ, ಮನೆಯೊಳಗೆ ದೊಡ್ಡ ಸಂಸಾರ, ಇದ್ರೊಳಗೆ ಅವ್ರಿಗೆ ಯಾರಿಗೂ ಇದ್ದಿದ್ದಿಲ್ಲ. ಆವಾಗ ಏನಾಗಿ ಬಿಡ್ತದೆ ಒಂದು ದಿವಸ ಅಂದ್ರೆ, ಒಂದು ದಿವಸ ಕೂತಾರ ಇವ್ರು, ಕೂತಾರ, ಎಲ್ಲ ಬರೆದಿಟ್ಟಾರ, ಮುನ್ನುಡಿ ಗಿನ್ನುಡಿ ಎಲ್ಲ ಬರೆದಿಟ್ಟಾರ. ಭಾಳ ಮಂದಿಗೆ ತೋರ್ಸ್ಯಾರ್ರಿ, ಭಾಳ ಮಂದಿಗೆ ತೋರ್ಸ್ಯಾರ. ಅವರೆಲ್ಲರೂ ತಮ್ಮ ಮುನ್ನುಡಿ ಬರೆದು ಕೊಟ್ಟಾರ. ನಮ್ಮ ಆರ್ ಸಿ ಹಿರೇಮಠ ಅಂತ ಮನೆಯವರು, ಬೇಂದ್ರೆ ಅಂತನವ್ರು ಎಲ್ಲರೂ ಬರ್ದಾರ. ಅವ್ರ ಪ್ರಕಟಣೆ ರೊಕ್ಕಿಲ್ಲ. ಹಿಂಗೆ ಕೂತು ಹೊತ್ತು ಒಂದು ದಿವಸ ಅದನ್ನೆಲ್ಲ ಆ ಹಸ್ತಪ್ರತಿ ತೊಗೊಂಡು ಹಿಂಗೆ ಝಾಡಿಸ್ಕೋತ ಕೂತಾರ. ಕಿಟಕಿಯೊಳಗೆ ಅವರ ಒಬ್ಬ ಶಿಷ್ಯ, ಆ ಶಿಷ್ಯ ಹೊಂಟಾನ. ಅವ ಮಾಸ್ತರ್ ಕೂತದ್ದು ನೋಡಿ, ಅವನ ಹೆಸರು ಜಿ ಆರ್ ಪಾಟೀಲ್. ಅಲ್ಲಿ ಒಂದು ಈ ತೊಗ ಕಡ್ಲಿ ಬ್ಯಾಳಿ ತೊಗರಿ ಬ್ಯಾಳಿ ಕಾರ್ಖಾನೆಯ ಮಾಲಕ, ಇವ್ರ ಶಿಷ್ಯ ಆಗಿದ್ದವ ಹಿಂದಕ್ಕೆ. ಅವ ಬಂದ, ಮಾಸ್ತರ ಮಾಸ್ತರ್ ಏನು ಮಾಸ್ತರ ಎಲ್ಲ ಧೂಳ ಎಲ್ಲ ಮಾರಿಗೆ ಹಚ್ಕೊಂಡಿರಲ್ಲ, ಏನು ಮಾಡಲಿಪ್ಪ, ಇವು ಪ್ರಕಟ ಆಗಿಲ್ಲ ನೋಡಿ ಇಷ್ಟು ಪುಸ್ತಕ, ಸ್ವಲ್ಪ ಧೂಳ ವರಿಸಿ ವರಿಸಿ ಸ್ವಚ್ಛಾಗಿ ಇಟ್ಕೊಳ್ಳಿಕತ್ತೇನೆ ಅಂತ ಹೇಳ್ತಾರದು. ಹೌದಾ, ಏನು ಮಾಸ್ತರ ಯಾವ್ಯಾವ ಅಂತ ಕೇಳ್ತಾನೆ. ಇದು ನೋಡಪ್ಪ, ಇದಿದು ಇದಿದು ಇದು ನೋಡು, ಒಂದು ಸಾವಿರ ಸರ್ವಜ್ಞನ ವಚನಗಳ ಪ ಹಸ್ತಪ್ರತಿ ಏನಪ್ಪ ಅಂತಾರ ಅವನು. ಅವ ನೋಡ್ತಾನೆ, ಅಲ್ಲ ಇವನ ಮಾಸ್ತರ ಇದನ್ನು ನಾ ಪ್ರಕಟ ಮಾಡಲ ಅಂತಾನವ. ಇವ್ರಿಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯ ಆಗ್ತದೆ. ಮಾಸ್ತರ ನಾ ಇದನ್ನು ಪ್ರಕಟ ಮಾಡ್ತೇನೆ, ಆದ್ರೆ ನನ್ನ ಪೂಜ್ಯ ತಂದೆಯವರ ಹೆಸರಿಗೆ ಅಂತ ಹೇಳ್ತಾನೆ. ಯಾಕೋ ಮಾರಾಯ, ಯಾರು ಬ್ಯಾಡ ಅಂತಾರೆ, ಪ್ರಕಟ ಮಾಡು ಅಂತ ಹೇಳ್ತಾರೆ. ನೋಡ್ರಿ, ಆ ಪುಣ್ಯ ರುದ್ರಪ್ಪ ಗುರಪ್ಪ ಪಾಟೀಲ್ ಕಡಗಂಚಿ ಪ್ರಕಾಶನ ಪ್ರದಾತಾಕೆ ಸ್ವಪೂಜ್ಯ ಪಿತಾಜಿ. ಆ ಪ್ರಕಾಶನ ಪ್ರದಾತ ಜಿ ಆರ್ ಪಾಟೀಲ್ ಕಡಗಂಚಿ ಅಂಥೇಳಿ ನಾನು ಅವ ಆ ಫೋಟೋ ತೋರಿಸ್ತಾ ಇದ್ದೇನೆ ನೋಡಿ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಈ ಹುಡುಗ ಜಿ ಆರ್ ಪಾಟೀಲ್ ಆ ಸರ್ವಜ್ಞನ ವಚನಗಳನ್ನು ತೆಗೆದುಕೊಂಡು ಹೋಗಿ ಅವನ್ನು ಪ್ರಿಂಟ್ ಹಾಕಿಸಿ ಅವನ್ನು ಎಲ್ಲರಿಗೂ ಹಂಚ್ತಾರೆ. ಆವಾಗ ಅದು ಯಾರು ಇಬ್ಬರಿಗೆ ಅರ್ಪಣೆ ಮಾಡ್ಯಾರ ಅವರು. ಆ ತಮ್ಮ ಮೌಸಿ ಅಂದರೆ ತಾಯಿಯ ಅಕ್ಕನಿಗೆ, ಯಾಕಂದ್ರೆ ಆಕೆ ಪ್ರಾಥಮಿಕ ಶಾಲೆಯನ್ನು ಕಲಿಸಿದ್ರು ಅವ್ರಿಗೆ ತಮ್ಮ ಮನ್ಯಾಗ ಇಟ್ಕೊಂಡು. ಅದರಂತೆ ಸೋದರ ಮಾವ ಅವನೂ ಇವ್ರ ಮೇಲೆ ಭಾಳ ಪ್ರೀತಿ, ಅವರಿಬ್ಬರಿಗೆ ಅರ್ಪಿಸಿದ್ದಾರೆ. ನೋಡಿ, ಯಾರ್ಯಾರಿಂದನೂ ಸರ್ವಜ್ಞನ ತ್ರಿಪದಿಗಳು ಹಿಂದಿ ಭಾಷೆಯಲ್ಲಿ ಆ ಪ್ರಕ ಪ್ರಚಾರ ಆಯಿತು ಒಂದನೇ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ. ಆವಾಗ ವರಕವಿ ಬೇಂದ್ರೆಯವರು ಒಂದು ಅದಕ್ಕೆ ಆಶೀರ್ವಚನ ಬರೆದು ಕೊಟ್ಟಿದ್ದು, ಅದನ್ನಷ್ಟೇ ಹೇಳ್ತೇನೆ. ಆರ್ ಸಿ ಹಿರೇಮಠರು ಬರ್ದಾರ. ಇವ್ರು ಏನು ಬರ್ದಾರ ಅಂದ್ರೆ ಹಿರೇಮಠರು ಇವರು ನಮ್ಮ ಸಾರಿ ದೇರಾ ಬೇಂದ್ರೆ ಶ್ರೀಮಾನ್ ದತ್ತಾತ್ರೇಯ ಹೆರೂರ ಉತ್ತಮ ಸಾಹಿತ್ಯಕರು, ಸಾಹಿತ್ಯದ ಬೆಲೆ ಸ್ಥಾನ ಮಾನ ಬಲ್ಲವರು, ಶಿಕ್ಷಕರಾಗಿ ಉತ್ತಮ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದ್ದಾರೆ, ಭಾಷಾ ಪ್ರೇಮಿಗಳಾಗಿ ಸಾಮಾಜಿಕ ಸೇವೆಯನ್ನು ಮಾಡಿದ್ದಾರೆ, ಕನ್ನಡದಷ್ಟೇ ಹಿಂದಿಯನ್ನು ನಿರ್ವಹಿಸಬಲ್ಲರು. ಸರ್ವಜ್ಞನಂಥವನು ಅವನೊಬ್ಬನೇ. ಇತ್ತೀಚೆಗೆ ಹಲವರು ಅವನ ಹಾದಿಯಲ್ಲಿ ಸ್ವತಂತ್ರ ರಚನೆ ಮಾಡಿದ್ದಾರೆ. ಹಿಂದಿಗೆ ತ್ರಿಪದಿ ಹೊಸದು. ಒಂದು ಸಾವಿರ ಪದ್ಯಗಳನ್ನು ನಾಲ್ಕು ಪ್ರಾಸಗಳನ್ನು ಸಾಧಿಸಿ ಅಷ್ಟೇ ಮಾತ್ರೆಗಳಲ್ಲಿ ವಿವಿಧ ವಿಷಯ ವಿಚಾರವನ್ನು ತರುವುದು ಅಸಂಭವದಂತೆ ಕಂಡರೂ ಇಲ್ಲಿ ಆ ಸಿದ್ಧಿಯಾಗಿದೆ. ನಾನು ಹಿಂದಿ ಭಾಷಾ ಪಂಡಿತನಲ್ಲ, ಆದರೆ ಇದ್ದಷ್ಟು ಜ್ಞಾನದಿಂದ ಇದನ್ನು ಹೇಳಿದ್ದೇನೆ. ಯಾರೂ ಮೆಚ್ಚತಕ್ಕದ್ದು ನಾನು ಮೆಚ್ಚಿಕೊಂಡಿದ್ದೇನೆ. ಕಲಬುರ್ಗಿ ನಾಡಿನಿಂದ ಈ ಸೇವೆ ಬಂದದ್ದು ಅದರಲ್ಲಿ ವಿಶೇಷ ಮತ್ತು ಉಚಿತ. ನಾನು ಇವರ ಅಭಿನಂದಕರಲ್ಲಿ ನಾನೂ ಸೇರಿದ್ದೇನೆ ಅಂತೇಳಿ ಹದಿನಾರು ಹತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಅವರು ಅದನ್ನು ಬರೆದುಕೊಟ್ಟಾರೆ. ಈ ರೀತಿ ಅದ್ಭುತವಾದಂಥ ಈ ಸರ್ವಜ್ಞನ ಈ ಮಹಾಪುರುಷ ದತ್ತಾತ್ರೇಯರಾವ್ ಹೆರೂರವರು. ದತ್ತಾತ್ರೇಯರಾವ್ ಹೆರೂರವರ ಈ ಅದ್ಭುತವಾದ ದೇಣಿಗೆಯಿಂದ ಹಿಂದಿ ಭಾಷೆ ಎರಡನೇದು. ಈ ಎರಡನೇ ಮುದ್ರವನ್ನು ಧಾರವಾಡದ ಇತಿಹಾಸ ಮಂಡಲದವ್ರು ಮಾಡಿದ್ದಾರೆ, ಪ್ರಿಂಟ್ ಮಾಡಿಸಿದ್ದಾರೆ. ಇದರ ಬೆಲೆ ಮಾತ್ರ ಭಾಳ ಇಟ್ಟಿದ್ದಾರೆ, ಐದು ನೂರು ರೂಪಾಯಿ, ನಾಲ್ಕೂವರೆ ನೂರು ರೂಪಾಯಿಗೆ ಮಾರಾಟ ಮಾಡ್ತಾರೆ. ನಾನು ಕೊಂಡದ್ದು. ಆದರೆ ಇದರಿಂದ ಇದು ಹಿಂದಿ ಭಾಷೆಯಲ್ಲಿ ಯಾರು ಕೊಳ್ಳೋಂಗಾಗದು, ಇಷ್ಟೊಂದು ಕೊಟ್ಟು ಯಾಕೆ ಕೊಳ್ಳಬೇಕು ಅಂತಾರೆ. ಇದರ ಬೆಲೆಯನ್ನು ಅರ್ಧಕ್ಕಿಂತ ಕಡಿಮೆ ಇಳಿಸಿ ಮಾರಾಟ ಮಾಡಬೇಕು ಅಂತ ಹೇಳ್ತೇನೆ. ಇಷ್ಟು ದಿವಸ ಹೇಳಿ ಅವರಿಗೆ ಅವರ ಮಕ್ಕಳು, ಸಂಪತ್ತು ಎಲ್ಲ ಒಳ್ಳೆಯ ಸಂಸಾರ ಎಲ್ಲ ಇದೆ. ಅದರ ವಿಚಾರವಾಗಿ ಸಹಿತ ನಾ ಭಾಳ ಸಂತೋಷದಿಂದ ಅವರಿದ್ದರು. ಆದರೆ ಅವರಿಗೆ ಒಂದು ವೇದನಾ ಇತ್ತು, ತಮ್ಮ ಅನೇಕ ಕೃತಿಗಳು ಪ್ರಕಾಶ ಆಗಲಿಲ್ಲ ಅಂಥೇಳಿ. ಇದು ಅನೇಕ ಶ್ರೇಷ್ಠರ ಜೀವನ ಚರಿತ್ರೆ. ಇನ್ನು ಕೊನೆಯದಾಗಿ ಅವರು ಒಂದು ಮೂರು ಮೂರು ವಚನಗಳನ್ನು, ಸರ್ವಜ್ಞನ ವಚನಗಳ ಟೈಪ್ ಅದು ಎಲ್ಲೂ ಇಲ್ಲ, ಇವರಲ್ಲಿ ಒಂದು ಮಾತ್ರ ನಾನು ಕಂಡೆ. ಅವು ಅದ್ಭುತವಾದ ವಚನಗಳು. ಅವು ಅದರಲ್ಲಿ ಒಂದು ಹೊತ್ತು ಮೂರು ಅವು ಅದರ ಶಿರೋನಾಮೇನ ಬಹಳ ಆಶ್ಚರ್ಯದ. ಸದಿಚ್ಛೆ ಅಂತ ಹೇಳಿದ, ಸದಿಚ್ಛೆ. ಆ ಮೂರು ವಚನಗಳಲ್ಲಿ ಸದಿಚ್ಛೆ ಅಂತದ. ಅದರಲ್ಲಿ ಕೊನೆಯ ವಚನವನ್ನು ಮಾತ್ರ ಹೇಳಿ ನಾನು ಅವರ ಜೀವನ ದರ್ಶನಕ್ಕೆ ಮಂಗಳವನ್ನು ಕೋರ್ತೇನೆ. ಮಂಗಳವು ಜನಕ್ಕೆಲ್ಲ, ಮಂಗಳವು ಧರೆಗೆಲ್ಲ, ಮಂಗಳವು ವಿಶ್ವದೊಳಗೆಲ್ಲ ತುಂಬಿರಲಿ, ಮಂಗಳವು ವಿಶ್ವದೊಳಗೆಲ್ಲ ತುಂಬಿರಲಿ, ಮಂಗಳವು ಸತತ ಸರ್ವಜ್ಞ.